ಇದು ಸ್ವಲ್ಪ ನಿಮ್ ಡಯಟಿಂದ ಇದು.
ಮೇಡಮ್, ಸ್ಟಾರ್ಟ್ ಮಾಡಿ, ಹೇಳಿ, ನಿಮ್ಮ ಹೆಸರು ಹೇಳಿ ಹೇಳಿ.
ಸರಿ, ಉಮಾದೇವಿ ಬಿ ಅಂತ, DDPI Ballari. So ಇದು ರೂಮ್ ಟು ರೀಡ್ ಈ ಸಂಸ್ಥೆಯು ನಮ್ಮ JSW ವತಿಯಿಂದ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಪುಸ್ತಕಗಳನ್ನು ಕೊಡ್ತಾ ಇದೆ. ಸೊ ಲೈಬ್ರರಿಯನ್ನು ಮಾಡಿಬಿಟ್ಟು ಒಂದೊಂದು ಶಾಲೆಗೆ ಸಾವಿರ ಸಾವಿರ ಪುಸ್ತಕಗಳನ್ನು ನೀಡ್ತಾ ಇದ್ದಾರೆ. ಆ ಮಕ್ಕಳ ಒಂದು ಥಾಟ್ ಪ್ರವೋಕಿಂಗ್ ಒಂದು ಚಿತ್ರಗಳು ಇರ್ತದೆ ಅದರಲ್ಲಿ, ಕತೆ ರೂಪದಲ್ಲಿ ಇರ್ತದೆ.
ಹಲೋ. ಹಾಂ ಸರ್.
ಸೊ ಅದನ್ನು ಮಕ್ಕಳು ಓದ್ಬಿಟ್ಟು ಅದ್ರದ್ದು ಎಂಡ್ ಯಾವ ಥರ ಅಂತ ಚಿಂತನೆ ಮಾಡ್ತಕ್ಕಂಥ ಪುಸ್ತಕಗಳು ಇವು. ಮಕ್ಕಳ ಒಂದು ಪ್ರತಿಭೆಯನ್ನು ಕೂಡ ಇದರಲ್ಲಿ ಅನಾವರಣಗೊಳಿಸ್ಬೋದು. ಅವರು ಓದಲಿಕ್ಕೆ ಇಂಟ್ರೆಸ್ಟಿಂಗ್ ಆಗಿದ್ದಾವೆ, ಮತ್ತು ಮಕ್ಕಳು ಸ್ವಕಲಿಕೆ ಇದರಿಂದ ಆಗ್ತಾ ಇದೆ. ಈ ಬುಕ್ಸ್ ಪುಸ್ತಕಗಳನ್ನು ರೊಟೇಟ್ ಮಾಡ್ತಾ ಇರ್ತಾರೆ ಕ್ಲಸ್ಟ್ರಲ್ಲಿ, ಒಂದು ಶಾಲೆಯಿಂದ ಇನ್ನೊಂದು ಶಾಲೆಗೆ ಈ ಥರ 1000 ಬುಕ್ಗಳನ್ನು ಒಂದೊಂದು ಶಾಲೆಗೆ ನೀಡ್ತಾ, ಇದರಿಂದ ಮಕ್ಕಳ ಒಂದು ಓದುವ ಹವ್ಯಾಸ, ಚಿಂತನೆ ಮಾಡುವ ಹವ್ಯಾಸ, ಥಾಟ್ ಪ್ರವೋಕಿಂಗ್ ಕ್ವಶನ್ಸ್ ಕೇಳ್ತಕ್ಕಂಥ ಒಂದು ಇದು ಬುದ್ಧಿವಂತಿಕೆಯನ್ನ ಮಕ್ಕಳಲ್ಲಿ ಮೂಡಿಸ್ತಾ ಇದೆ. ಇದು ತುಂಬಾ ಒಳ್ಳೆಯ ಒಂದು ಕಾರ್ಯಕ್ರಮ. ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ನಡ್ಕೊಂಡು ಹೋಗ್ತಾ ಇದೆ. ಡಯಟಲ್ಲೂ ಕೂಡ ಅವರು ಲೈಬ್ರರಿ ಇದೆ. ನಾವು ಅಲ್ಲಿ ಕೊಟ್ಟಾಗ ಅಲ್ಲಿ ನೋಡ್ತೀವಿ. ಮತ್ತು ಪ್ರತಿಯೊಂದು ಶಾಲೆಗೂ ಹೋದಾಗ ರೂಮ್ ಟು ರೀಡ್ ಕಾರ್ನರ್ ಏನಿದೆ ಅದನ್ನ ಬಳಕೆ ಮಾಡ್ತಿದ್ದಾರೆ ಅಂತ ಕೂಡ ನೋಡ್ತಾ ಇರ್ತೀವಿ. ಇದು ಒಂದು JSW ಸರ್ಕಾರಿ ಫೌಂಡೇಶನ್ ಉತ್ತಮ ಒಂದು ಕಾರ್ಯಕ್ರಮ ಶೈಕ್ಷಣಿಕ ಅಭಿವೃದ್ಧಿಗೆ.
ಮೇಡಮ್, ಎಷ್ಟು ದಿನ ನಡೀತೆ ಮೇಡಮ್? ಎಷ್ಟು ದಿನ ನಡೀತೆ ಮೇಡಮ್?
ಇದು ಆಗ್ಲೇ ಪ್ರಾರಂಭ ಆಗಿ ಒಂದು 2 ವರ್ಷದಿಂದ ಇದೆ ಸರ್. ಈ ಪ್ರೋಗ್ರಾಮು 2 ವರ್ಷದಿಂದ ಇದೆ ಆಲ್ರೆಡಿ.
ಬೇಕಲ್ಲ. ನಾನು ಏನನ್ನು ಕೇಳಿದ ಉತ್ತರ ಕೊಟ್ಟರೆ ಅದಕ್ಕೆ ಹೋಗ್ಬೋದು.
ಕೆಲವು ಅವರ ಆದಂಥ ಸ್ವಯಂ ಸೇವಕರು ಇರ್ತಾರೆ.
ಆಯ್ತು ಕೊಡಪ್ಪ, ಇಲ್ಲ ಒಂದು ಗೆಜೆಟ್ ನೋಟಿಫಿಕೇಶನ್ ಕೊಡು. ಏನೈತೆ ಕಾನೂನು ಆಗೈತಾ ಕೊಡು, ಇಲ್ಲ ತೋರಿಸು, ಬೋರ್ಡ್ ಆಗೈತಾ?
ನಮ್ಮ ಟೀಚರ್ಸು ಕೂಡ ಇದ್ರ ಬಗ್ಗೆ ಅರಿವು ಮೂಡಿಸ್ಬಿಟ್ಟು ಮಕ್ಕಳಿಗೆ ಈ ಪುಸ್ತಕಗಳನ್ನ ಯಾವ ಥರ ಬಳಕೆ ಮಾಡಬೇಕು ಅನ್ನೋದನ್ನ ಕಲಿಸ್ಕೊಡ್ತಾರೆ. ಇದು ಮೊಬೈಲ್ ಲೈಬ್ರರಿ ಕಮ್ಯುನಿಟಿಗಳಿಗೆ ಹೋಗ್ತಾ ಇದೆ. ಇದು ಹೊಸ ಒಂದು ಕಾರ್ಯಕ್ರಮ ಲಾಂಚ್ ಆಗಿರೋದು ಇವತ್ತು. ನಮ್ಮ ಶಾಲೆಗಳಲ್ಲಿ ಇದ್ರ ಬಗ್ಗೆ ಎಲ್ಲಿ ಕೇಳಿದ್ರು ಕೂಡ ಹೇಳ್ತಾರೆ.
Okay, thank you.
ಇದರಿಂದ ಶೈಕ್ಷಣಿಕ ಒಂದು ಗುಣಮಟ್ಟ ಹೆಚ್ಚಲಿಕ್ಕೆ ಕಾರಣ ಆಗಿದೆ. Thank you.
ಅಂತ ರೂಮ್ ಟು ರೀಡ್ ಅಲ್ಲಿ ನಾನು ಜಿಲ್ಲಾ ಸಹಯೋಜಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಪ್ರತಿ ವರ್ಷ ರೂಮ್ ಟು ರೀಡ್ ಈ ರೀಡಿಂಗ್ ಕ್ಯಾಂಪೇನ್ ಅನ್ನ ಮಾಡುತ್ತೆ. ಅದೇ ತರದ ಈ ವರ್ಷನೂ JSW foundation ನ ಸಹಯೋಗದಲ್ಲಿ ನಾವೊಂದು ರೀಡಿಂಗ್ ಕ್ಯಾಂಪೇನ್ ನ ಮಾಡ್ತಾ ಇದ್ದೀವಿ. ಸೊ ಅದರ ಲಾಂಚ್ ನ DC sir ಏನ್ ಮಾಡಿದ್ದಾರೆ. ಈ ಒಂದು ಮೊಬೈಲ್ ಲೈಬ್ರರಿ ಮುಂದೆ ಕಮ್ಯುನಿಟಿಗಳಲ್ಲಿ ಹೋಗುತ್ತೆ. ಅಲ್ಲಿ ಪೇರೆಂಟ್ಸ್ ನ ಇನ್ವಾಲ್ವ್ ಮಾಡಿಕೊಂಡು, ಪಾಲಕರನ್ನ ಇನ್ವಾಲ್ವ್ ಮಾಡಿಕೊಂಡು ಮಕ್ಕಳಲ್ಲಿ ಓದುವ ಅಭ್ಯಾಸವನ್ನ ಹೆಚ್ಚಿಸೋದಕ್ಕೆ, ರೂಢಿಯನ್ನು ಹೆಚ್ಚಿಸೋದಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಒಂದು 5 ಡೇಸ್ ಇದು ಜಿಲ್ಲಾದ್ಯಂತ ಎಲ್ಲ ಹಳ್ಳಿಗಳಲ್ಲಿ, ಎಷ್ಟು ಸಾಧ್ಯವೋ ಅಷ್ಟು ಹಳ್ಳಿಗಳಲ್ಲಿ ಹೋಗಿ ಈ ಒಂದು ಕಾರ್ಯಕ್ರಮ ನಡೀತದೆ. Thank you.
Okay.
Madam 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 ಸ್ವಲ್ಪ.
Start the vehicle. Please start the vehicle.
Madam, ಎಲ್ಲರೂ.
Around 1 community. One, 500 something schools in Ballari. So 146.
Sir, ಎಲ್ಲರೂ ನಿಂತ್ಕೊಳ್ಳಿ. ಸ್ವಲ್ಪ ಹಿಂದೆ ಬನ್ನಿ. ನಾನಲ್ಲ, ಅವ್ರ ಕೈ ಅಡ್ಡ ಬರ್ತದೆ ನೋಡೋದು. ಸರ್, ನೋಡಿ ಸರ್.
Thank you sir, congratulation once again.
Thank you sir, thank you.
Meeting.